Hi friends, welcome back to my new vlog. Friends, ನಾ ಇವತ್ತು ಊರಿಗೆ ಹೋಗ್ತಾ ಇದ್ದೀವಿ. ಸೊ ನಮ್ಮ ಮೈದಂದು ಮಗಳಿಗೆ ತೊಟ್ಲ ಹಾಕ್ತಾರೆ. ಸೊ ಹಾಗಾಗಿ ಹೋಗ್ತಾ ಇದ್ದೀವಿ. ಬಿಫೋರ್ ಏನು ಗೊತ್ತಿರಲಿಲ್ಲ. ಸೊ ಹೀಗೆ ಸಡನ್ನಾಗಿ ಫಿಕ್ಸ್ ಆಗಿರೋದು. ಸೊ ನಾನಂತೂ ರೆಡಿ ಆಗಿದ್ದೀನಿ. ಸೊ ನಮ್ಮ ಅತ್ತೆ ಕೂಡ ರೆಡಿ ಆಗ್ತಾ ಇದ್ದಾರೆ. ಸೊ ಅಮ್ಮು ಅಪ್ಪು ಕೂಡ ರೆಡಿ ಆಗಿದ್ದಾರೆ. ಸೊ ಇಲ್ಲಿ ನಮ್ಮ ಅತ್ತೆ ಇನ್ನೊಬ್ರು ನಮ್ಮ ಅತ್ತೆ ಬಂದರು. ಸೊ ಅವರು ಕೂಡ ರೆಡಿಯಾಗಿ ಇನ್ನೇನು ಹೊರಡ್ತಾರೆ. ಸೊ ನಾನು ಊರಿಗೆ ಹೋಗಿ ಅವ್ರನ್ನ ಕರ್ಕೊಂಡು ಅದಾದಮೇಲೆ ಅವ್ರ ಮನೆಗೆ ಹೋಗಿ ಫಂಕ್ಷನ್ ಸ್ಟಾರ್ಟ್ ಆಗುತ್ತೆ. ಮತ್ತು ಹಾಯ್ ಅನು.
ಹಾಯ್.
ಸೊ ನಾವೆಲ್ಲರೂ ಇವತ್ತು ಫುಲ್ ರೆಡಿ ಆಗಿಬಿಟ್ಟು, ಸೊ ಚಿಕ್ಕ ಫಂಕ್ಷನ್ ಇದೆ, ಗ್ರ್ಯಾಂಡ್ ಏನು ಮಾಡೋಕ್ಕೆ ಹೋಗಲ್ಲ. ಸೊ ನನಗೂ ಕೂಡ ಗೊತ್ತೇ ಇಲ್ಲ. ಸೊ ಸಡನ್ನಾಗಿ ಫಿಕ್ಸ್ ಆಗಿರೋದು. ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ ಆ್ಯಕ್ಚುಲಿ ಇದು ಚಿಕ್ಕ ಫಂಕ್ಷನು ಅಥವಾ ಗ್ರ್ಯಾಂಡ್ ಫಂಕ್ಷನು ಅಂತ ಗೊತ್ತಿಲ್ಲ. ಬಟ್ ಮಾಡೋರು ಗ್ರ್ಯಾಂಡ್ ಮಾಡ್ತಾರೆ. ಸೊ ಇಲ್ಲದೆ ಹೋದರೆ ಚಿಕ್ಕದಾಗಿ ಮಾಡ್ಕೋತಾರೆ. ಸೊ ಇವತ್ತು ಬೆಳಗ್ಗೆ ನನಗೆ ಗೊತ್ತಿರಲಿಲ್ಲ ಅಲ್ವಾ, ಕೆಲಸ ಪಟ ಪಟ ಅಂತೇಳಿ ಮಾಡ್ಕೊಂಬಿಟ್ಟೆ. ಎಲ್ಲ ಕೆಲಸ ಅಲ್ಲಿದಲ್ಲೇ ಬಿಟ್ಟು ಹೋಗ್ತಾ ಇದ್ದೀನಿ. ಇನ್ನು ಬಂದ ಮೇಲೆ ಮಾಡ್ಕೋಬೇಕು ಆಲ್ಮೋಸ್ಟು. ಸೊ ನಾನಿವತ್ತು ಸೀರೆ ಬಂದುಬಿಟ್ಟು ಕಾಟನ್ ಉಟ್ಕೊಂಡಿದ್ದೀನಿ. ಸೊ ಇದು ಲಾಸ್ಟ್ ಇಯರು ಹೊರಗಡೆ ಹೋದಾಗ ತೊಗೊಂಡಿರೋದು. ತುಂಬ ಚೆನ್ನಾಗಿ ಅನ್ನಿಸ್ತು. ಈ ಕಲರ್ ಅಂತೂ ನನಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ಈ ಕಲರ್ನಲ್ಲಿ ಜಾಸ್ತಿ ನನ್ನ ಹತ್ರ ಸೀರೆಗಳಿದೆ. ಸೊ ಈ ಕಲರ್ನಲ್ಲಿ ಎಷ್ಟು ಉಟ್ಕೊಂಡ್ರೂ ಕೂಡ ಸಾಕಾಗೋದಿಲ್ಲ. ಸೊ ಅಷ್ಟು ಚೆನ್ನಾಗಿದೆ. ಸೊ ಸಿಂಪಲ್ಲಾಗಿ ರೆಡಿ ಆಗಿದ್ದೀನಿ ಅಷ್ಟೇ. ಸೊ ಅಪ್ಪು ಕೂಡ ಬಂದ. ಅಪ್ಪು ಹಾಯ್ ಏನೋ.
ಮಮ್ಮಿ, ರೊಕ್ಕ ಕೊಡು, ಅಲ್ಲಿ ಹೋಗೋಣ ಏನಾರ ತಗೋ.
ಅಜ್ಜಿ ಕೈ ಕೊಟ್ಟಿರ್ತೀನಿ, ನಿನ್ನ ಹತ್ರ ಆದ್ರೆ ಕಳ್ಕೊತಿ. ಅಜ್ಜಿ ಕೈ ಕೊಟ್ಟಿರ್ತೀನಿ.
ಕೆಶಾದಲ್ಲಿ ಇಸ್ಕೊ.
ಬ್ಯಾಡಪ್ಪು, ಅದು ಕಾಲಂದು ತೆಗಿ, ಬಟ್ಟೆ ತೆಗಿ, ಹೊಲ್ಸಾಗ್ತದೆ. ಸೊ ಅಪ್ಪು ಕೂಡ ರೆಡಿ ಆಗಿದ್ದಾನೆ. ನಮ್ಮಮ್ಮು ಅಂತೂ ಮೇಕಪ್ ಮಾಡ್ಕೊಂಡಿದ್ದು. ಸೊ ನನಗೂ ಕೂಡ ಅಷ್ಟೊಂದು ಟೈಮ್ ಸಿಗೋದಿಲ್ಲ ಮೇಕಪ್ ಮಾಡ್ಕೊಳ್ಳೋದಕ್ಕೆ. ಇನ್ನೊಂದು ಏನು ಅಂತಂದರೆ, ಸೊ ಅವಳದು ಡ್ರೆಸ್ ಹಾಕ್ಕೊಂಡು ಅವಳೇ ರೆಡಿ ಆಗ್ತಾಳೆ. ಸೊ ಚಿಕ್ಕ ಪುಟ್ಟ ಫಂಕ್ಷನ್ಗೆ ನಾನು ರೆಡಿ ಮಾಡೋ ಅವಶ್ಯಕತೆ ಇಲ್ಲ. ಸೊ ಅವಳೇ ರೆಡಿ ಆಗ್ತಾಳೆ. ಅವಳು ಹೇಗೆ ರೆಡಿ ಆಗಿದ್ದಾಳೆ ನೋಡಿ. ಅವಳೇ ಮೇಕಪ್ ಕಿಟ್ ತೊಗೊಂಡಳು. ನಾನು ತಲೆ ಬಾಚಿ ಇದ್ದೀನಷ್ಟೇ. ಮೇಕಪ್ ಕಿಟ್ ತೊಗೊಂಡಿದ್ದಾಳೆ. ಅವಳು ಜ್ಯುವೆಲರಿ ಎಲ್ಲ ಅವಳೇ ಹಾಕೊಂಡ್ಬಿಡ್ತಾಳೆ ಪಟ ಪಟ ಅಂತ ಹೇಳ್ಬಿಟ್ಟು ತೆಗೆದು.
ಯಾಕ?
ಅಮ್ಮ ಬಾಯಿಲಿ.
ಯಾಕ? ಇವ್ನಿಗೆ ಉಣಿಸ್ಬಿಡಕ ಅಲ್ಲಿ.
ಫ್ರೆಂಡ್ಸ್, ನಮ್ಮ ಅಣ್ಣ ಕಾರ್ ತರಕ್ಕೆ ಹೋಗಿದ್ದಾನೆ. ಇನ್ನೇನಿಲ್ಲ, ಕಾರ್ ಬಂದ ತಕ್ಷಣ ಹತ್ಕೊಂಡು ಹೋಗೋದೆ. ಸೊ ಇವತ್ತು ಸ್ವಲ್ಪ ಲೇಟ್ ಆಯಿತು ಅಂತ ಅನ್ಕೋತೀನಿ.
ನೀವು ಎಲ್ಲಿಗೆ ಹೋಗ್ತೀವಿ?
ಹಾಯ್ ಮಾಡಿಲಿ.
ನೀವು ಎಲ್ಲಿಗೆ ಹೋಗ್ತೀವಿ?
ಸೊ ಗಾಡಿಯಲ್ಲಿ.
ಯಾವ ಬೈಕ?
ಖಾರ.
ಹ್ಞೂ.
ಇದು ಹಾಕೊಂಡಿಲ್ಲ, ಸಾಕು, ಇದಾಕೆ ಹಾಕೊಂಡು.
ಇರಲಿ ಬಿಡು, ಎರಡು ಇರಲಿ. ಯಾಕೋ ರೆಡಿ ಆಗಿಲ್ಲ? ಹಿಂಗೆ ಹೋಗ್ತೀನಿ.
ರೆಡಿ. ಹ್ಞೂ, ಮತ್ತೆ ಹೋಳಿ ಮಾಡ್ಬೇಕಲ್ಲ ಅಲ್ಲಿ ನಾವು ಹೋಗಿ.
ಬತ್ಲ ಇಟ್ಕೊಂಡು.
ಚಲೋ ಬಟ್ಟೆ ಉಟ್ಕೊಳಿಕ್ಕೆ ನಾವು ಕುಂಡ್ರದಿರ್ತ ನಮ್ಮದು ನಾವು ಮಾಡ್ಕೋಬೇಕಲ್ಲ.
ಹ್ಞೂ ಹ್ಞೂ ಸೊ ನಮ್ಮ ಅತ್ತೆ ಕೂಡ ರೆಡಿ ಆಗಿದ್ದಾರೆ ಇಬ್ಬರು. ಇನ್ನೇನು ಅವ್ರು ಕೂಡ ಹೋಗ್ತಾರೆ. ಸೊ ನಾವು ಇಲ್ಲಿಂದ ಗಾಡಿಯಲ್ಲಿ ಹೋಗ್ತೀವಿ. ಸೊ ಅವ್ರು ನೀವು ನಡ್ಕೊಂಡು ಹೋಗ್ತೀರೇನು?
ಇಲ್ಲ, ನಾವು ಗಾಡಿಗೆ ಬರ್ತೀವಿ ಅಲ್ಲಿ ತಗ.
ಗಾಡಿಗೆ. ಹ್ಞೂ. ಸೊ ಎಲ್ಲರೂ ಗಾಡಿಯಲ್ಲಿ ಹೋಗಿಬಿಟ್ಟು ಅವರಿಗೆ ಅವ್ರ ಮನೆಯಲ್ಲಿ ಇರಿಸ್ಬಿಟ್ಟು ನಾವು ಆ ಕಡೆ ಹೋಗ್ತೀವಿ ಕರ್ಕೊಂಬರೋದಕ್ಕೆ. ಅಮ್ಮು ಕೂಡ ನನ್ನ ಜೊತೆ ಬರಲ್ಲ ಅಲ್ಲ?
ಬರ್ತೀನಿ.
ಬೇಡ, ಅಲ್ಲೇ ಆಟ ಆಡು.
ಹೋಗಲ್ಲ.
ಫ್ರೆಂಡ್ಸ್, ಹಾಗೇನು ಯಾರು ಇದುವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ಪ್ರತಿಯೊಂದು
ಬತ್ ನೋಡಿ ಮಾಮ ಬಂದ್ ನೋಡಿ ನಡಿ.
ನೀ ಇಲ್ಲೇ ಆಟಲ್ಲ.
ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಸೊ ನೀವು ನಮ್ಮ ಎಲ್ಲ ವಿಡಿಯೋಗಳನ್ನು ಮಿಸ್
ಹಾ, ರೆಡಿ ಆಗ್ಯಾವ.
ಬಾ ಬರ್ತು.
ಮಾಡದೆ ನೋಡ್ಬೋದು, ಓಕೆನಾ? ಬನ್ನಿ ಫ್ರೆಂಡ್ಸ್, ಕಾರಂತೂ ಬಂತು. ಇನ್ನು ಹೋಗಿ ಕೂತ್ಕೊಂಡು ಹೋಗಿ ಬರೋಣ, ನೋಡೋಣ ಹೇಗೆ ನನ್ನ ಮಗಳು ಹೇಗಾಗಿದ್ದಾಳೋ ಗೊತ್ತೇ ಇಲ್ಲ. ನಾನಂತೂ ಒಂದ್ಸರಿ ನೋಡೇ ಇಲ್ಲ. ಫೋಟೋ ವಿಡಿಯೋದಲ್ಲಿ ಇಷ್ಟೇ ನೋಡಿದ್ದೀನಿ.
ಏಯ್.
ಫ್ರೆಂಡ್ಸ್, ಇನ್ನು ನಾವಂತೂ ರೆಡಿ ಆಗಿದ್ವಿ. ಸೊ ಫೋನ್ ಮೇಲೆ ಫೋನ್ ಬರ್ತಾಯಿತ್ತು. ಸೊ ತುಂಬ ಬಿಸಿಲಾಗ್ತಾಯಿದೆ, ಬಿಸಿಲಾಗೋದಕ್ಕಿಂತ ಮುಂಚೆ ಹೋಗಿ ಕರ್ಕೊಂಡು ಬಂದರೆ ತುಂಬ ಚಲೋ ಆಗುತ್ತೆ ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ನಾವು ಕೂಡ ರೆಡಿ ಆಗಿಬಿಟ್ಟು ಇನ್ನು ಹೋಗ್ತಾ ಇದ್ದೀವಿ. ಇನ್ನು ಮತ್ತೆ ಅಂತೂ ಅಡುಗೆ ಮಾಡೋದಿರುತ್ತಲ್ವ, ಹೋಳಿಗೆ ಅದೆಲ್ಲ ಇರುತ್ತೆ. ಸೊ ಹಾಗಾಗಿ ಅವರು ಸಿಂಪಲ್ಲಾಗಿ ಸ್ಯಾರಿನ ಉಟ್ಕೊಂಡು ಹೋಗ್ತಾಯಿದ್ದಾರೆ. ಇನ್ನು ನಾವು ಬೇರೆ ಕಾರ್ ಹತ್ಕೊಂಡು ಮನೆಗೆ ಹೋಗಿ ಕೆಲವೊಂದು ಐಟಮ್ಸ್ ಎಲ್ಲ ತೊಗೊಂಡು ಹೋಗೋದಿರುತ್ತೆ. ಅಂದರೆ ಫಸ್ಟ್ ಟೈಮ್ ಅಲ್ವಾ, ಇನ್ನಿಂದ ಸ್ಯಾರಿ ಮತ್ತು ಮಕ್ಕಳಿಗೆ ಬಟ್ಟೆ ಏನಾದರೂ ಐಟಮ್ಸ್ ತೊಗೊಂಡು ಹೋಗೋದು. ಅಂದರೆ ಮದುವೆ ಆದಮೇಲೆ ಫಸ್ಟ್ ಇಯರು ಸೆಕೆಂಡ್ ಇಯರು ಅಂದರೆ ಒಂದು ಬೇಬಿ ಆಗೋ ತನಕ ತವ್ರ ಮನೆಯಿಂದ ಎಲ್ಲವನ್ನು ಕೊಟ್ಟು ಕಳಿಸ್ತಾರೆ. ಸ್ಯಾರಿ ಆಗಿರ್ಬೋದು, ಆಮೇಲೆ ಏನೇ ಥಿಂಗ್ಸ್ ನಮಗೇನು ಬೇಕಾಗುತ್ತೋ ಅದನ್ನೆಲ್ಲ ಅವರೇ ಕೊಟ್ಟು ಕಳಿಸ್ತಾರೆ. ಇನ್ನು ಮಗು ಆದಮೇಲೆ ಫುಲ್ ಕಂಟಿನ್ಯೂಸ್ ಆಗಿ ಅವರಿಂದನೇ, ಅಂದರೆ ಗಂಡನ ಮನೆಯಿಂದನೇ ನಾವು ತೊಗೊಳ್ಳೋದು. ಅಲ್ಲಿ ತನಕ ನಾವು ತೊಗೊಳ್ಳೋ ಹಾಗೆ ಇಲ್ಲ. ಸೊ ಅದು ನಾನು ತಿಳ್ಕೊಂಡಿರೋ ಪ್ರಕಾರ. ಬಟ್ ಬೇರೆಯವರೆಲ್ಲ ಈಗಿನ ಜನ್ರೇಷನ್ ಪ್ರಕಾರ ಗಂಡನ ಮನೆಗೆ ಬಂದ ಮೇಲೇ ಆವಾಗಿನಿಂದನೇ ಸ್ಟಾರ್ಟ್ ಮಾಡ್ತಾರೆ. ಅವ್ರಿಗೆ ಇಷ್ಟ ಆಗಿದ್ದನ್ನು ತೊಗೊಳ್ಳೋದಾಗಿರ್ಬೋದು, ಕೊಡ್ಸೋದಾಗಿರ್ಬೋದು, ಹೊರಗಡೆ ಹೋಗಿ ಏನಾದರೂ ಸಮಥಿಂಗ್ ಸಮಥಿಂಗ್ ಏನು ಇಷ್ಟ ಆಗುತ್ತೋ ಅದನ್ನೆಲ್ಲ ತೊಗೊಂಡು ಹಾಕ್ಕೊಳ್ಳೋದಾಗಿರ್ಬೋದು, ಅದನ್ನೆಲ್ಲ ಈಗಲಿಂದನೇ ಸ್ಟಾರ್ಟ್ ಮಾಡ್ತಾರೆ. ಆದರೆ ಹಿರಿಯರ ಪ್ರಕಾರ ಸೊ ಆ ಥರ ಇರುತ್ತೆ. ಇನ್ನು ಮಗು ಆಯ್ತಲ್ವ, ಇಲ್ಲಿಂದನೇ ಗಂಡನ ಮನೆಯಿಂದನೇ ತಗೊಂಡು ಹಾಕ್ಕೊಳ್ಳೋದು, ಮಕ್ಳಿಗಾಗಿರ್ಬೋದು, ಸೊ ನಮಗಾಗಿರ್ಬೋದು, ಇದನ್ನೆಲ್ಲ ತೊಗೊಳ್ಳೋ ಹಕ್ಕಿರುತ್ತೆ. ಹಾಗಾಗಿ ಇಲ್ಲಿಂದನೇ ಫಸ್ಟ್ ಟೈಮ್ ಮಗು ಆದಮೇಲೆ ಅವಳಿಗೆ ಡ್ರೆಸ್ ಮತ್ತು ಸ್ಯಾರಿನ ತೊಗೊಂಡು ಹೋಗಬೇಕು ಅಂತ ಹೇಳ್ಬಿಟ್ಟು ಮನೆಗೆ ಬಂದಿದ್ವಿ. ನಾನು ಬರೋ ಅಷ್ಟೊತ್ತಿಗೆ ಇಷ್ಟೆಲ್ಲ ಅಡುಗೆ ಪ್ರಿಪ್ರೇಷನ್ ಕೂಡ ನಡೀತಾ ಇದೆ. ನಾಷ್ಟ ಅಂತೂ ಬೆಳಿಗ್ಗೆ ಮನೆಯಲ್ಲೇ ಮಾಡಿದ್ದೆ ನಾನು, ಅದನ್ನೇ ತಿನ್ಕೊಂಡು ಬಂದಿದ್ದೆ. ಆದರೂ ಇಲ್ಲಿ ಕೂಡ ಸ್ವಲ್ಪ ನಾಷ್ಟ ಮಾಡಿದರು, ಅದನ್ನು ಕೂಡ ತಿಂದುಬಿಟ್ಟು ಇನ್ನು ಹೋಗಿ ಕರ್ಕೊಂಡು ಬಂದಮೇಲೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬಿಫೋರ್ ಮಾಡಬೇಕು ಅಂದರೆ ಸೊ ನನಗೆ ಮಧ್ಯದಲ್ಲಿ ಆಗಲೇ ಇಲ್ಲ. ಅಮ್ಮು ಅಂದರೆ ಅವಳು ತುಂಬ ಹಠ ಮಾಡ್ತಾಯಿದ್ಲು. ಅವಳನ್ನು ಎತ್ಕೊಳ್ಳೋದಾಗಿರ್ಬೋದು, ಆಮೇಲೆ ಅವರು ರೆಡಿಯಾಗಿ ಊಟ ಮುಗಿಸ್ಕೊಂಡು ಮನೆಗೆ ಬರೋಷ್ಟೊತ್ತಿಗೆ, ರಿಟರ್ನ್ ನಾವು ಊರಿಗೆ ಬರೋಷ್ಟೊತ್ತಿಗೆ ಟೈಮ್ ಆಗಿಬಿಟ್ಟಿತ್ತು. ಆ ಮಿಡಲಲ್ಲಿ ನಾನು ಯಾವುದೇ ವೀಡಿಯೋಸ್ಗಳನ್ನು ಅಲ್ಲಿ ಹೋಗಿ ಮಾಡ್ಕೊಳ್ಳೋಕ್ಕಾಗಲೇ ಇಲ್ಲ. ಸೊ ಮತ್ತೆ ಕರ್ಕೊಂಡು ತೊಟ್ಲೆಲ್ಲ ತೊಗೊಂಡು ದೇವಸ್ಥಾನಕ್ಕೆ ಬಂದ ಮೇಲೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅವ್ರ ತೊಟ್ಲ ಬಂದುಬಿಟ್ಟು ಈ ಥರ ತೊಗೊಂಡಿದ್ದಾರೆ. ಇದು ಫೋಲ್ಡೇಬಲ್ ಇದೆ, ವಿತ್ ಎಲೆಕ್ಟ್ರಿಕನ್ಸ್ ಏನಿಲ್ಲ, ಜಸ್ಟ್ ನಾವು ಹ್ಯಾಂಡಲನ್ನೇ ತೂಗಬೇಕಷ್ಟೇ. ಕೆಳಗಡೆ ಮತ್ತೆ ಫೋಲ್ಡ್ ಮಾಡೋದಕ್ಕೆ ಜಾಸ್ತಿ ನಟ್ ಬೋಲ್ಟ್ಗಳನ್ನು ಕೊಟ್ಟಿದ್ದಾರೆ. ಅಂದರೆ ಲೆಂತ್ ಮಾಡ್ಕೋಬೋದು ಮತ್ತು ಗಿಡ್ಡ ಕೂಡ ಮಾಡ್ಕೋಬೋದು. ಸೊ ಆ ಥರ ಇದೆ. ಕಂಫರ್ಟಬಲ್ ಆಗಿ ನಾವು ಎಲ್ಲಿ ಬೇಕಲ್ಲಿ ಅದನ್ನು ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು. ಸೊ ಈ ಥರ ತೊಗೊಂಡಿದ್ದಾರೆ. ಬಟ್ ಈಗೆಲ್ಲ ಕಟ್ಗೆದೆಲ್ಲ ಬರುತ್ತೆ. ಆ ಕಟ್ಗೆದು ಇಡಬೇಕು ಅಂದರೆ ತುಂಬ ಸ್ಪೇಸ್ ಬೇಕಾಗುತ್ತೆ. ಆಮೇಲೆ ಕಾರ್ ಒಳಗಡೆ ಹಿಡಿಯೋಕ್ಕಾಗಲ್ಲ. ಹಾಗಾಗಿ ಈ ಥರ ತೊಗೊಂಡಿದ್ದಾರೆ. ಇದು ಎಲ್ಲಿ ಬೇಕಲ್ಲಿ ನಾವು ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು. ಇದು 2 in 1 ಕೂಡ ಮಾಡ್ಕೋಬೋದು. ಬಟ್ಟೆ ಕೂಡ ಮಡ್ಚಿಟ್ಕೋಬೋದು, ಆಮೇಲೆ ಮಕ್ಕಳು ಕೂಡ ಹಾಕ್ಕೋಬೋದು. ಸೊ ಈ ಥರ ಇದೆ. ಆಮೇಲೆ ಇದು ಬಹಳ ದಿನ ಬಾಳಿಕೆ ಬರುತ್ತೆ. ಸೊ ಫೋಲ್ಡಬಲ್ ಇದೆ ಅಲ್ವಾ, ಹಾಗಾಗಿ ಕೆಲವೊಂದು ನಟ್ಗಳನ್ನು ನಮಗೆ ಬಿಚ್ಚಿಟ್ಕೊಂಡು ಜಾಸ್ತಿ ಅವಶ್ಯಕತೆ ಇದ್ದಷ್ಟು ಮಾತ್ರ ನಾವು ಅದನ್ನು ಯೂಸ್ ಮಾಡ್ಕೋಬಹುದು. ಸೊ ಈ ಥರ ಇದೆ. ನನಗಂತೂ ಅದು ತೊಟ್ಲು ತುಂಬ ಇಷ್ಟ ಆಯಿತು. ಸೊ ನಿಮಗೂ ಇಷ್ಟ ಆಯಿತು ಅಂದರೆ, ಯಾರಿಗಾದರೂ ತೊಗೋಬೇಕು ಅಂತ ಅನಿಸಿತ್ತು ಅಂದರೆ ಈ ಥರ ಇರೋದನ್ನು ತೊಗೊಳ್ಳಿ, ತುಂಬ ಹೆಲ್ಪ್ಫುಲ್ ಆಗುತ್ತೆ. ಆಮೇಲೆ ನಮಗೆ ಸಾಕಾಯಿತು ಅಂತಂದರೆ ಇದನ್ನು ಈಸಿಯಾಗಿ ಮೇಲ್ಗಡೆ ಎತ್ತಿ ಇಡ್ಬೋದು. ಫುಲ್ ಫೋಲ್ಡ್ ಆಗಿಬಿಡುತ್ತೆ ಒಂಥರ. ಪೂರ್ತಿ ಫೋಲ್ಡ್ ಅಂದರೆ ನಾವು ಕೈಯಾಗ ಹಿಡ್ಕೊಂಡ್ರೂ ಕೂಡ ಅದು ತೊಟ್ಲು ಥರ ಅನಿಸೋದಿಲ್ಲ, ಆ ಥರ ಫೋಲ್ಡ್ ಆಗುತ್ತೆ. ತುಂಬ ಚೆನ್ನಾಗಿದೆ. ಸೊ ನೀವು ಕೂಡ ತೊಗೊಳೋರಾದರೆ ಒಂದ್ಸರಿ ಇದನ್ನು ನೋಡಿ ಟ್ರೈ ಮಾಡಿ, ಅದಾದಮೇಲೆ ನಿಮ್ಗೆ ಇಷ್ಟ ಆಗಿದ್ದನ್ನು ತೊಗೋಬೋದು. ಇನ್ನು ನಾವು ದೇವಸ್ಥಾನಕ್ಕೆ ಬಂದಮೇಲೆ ಕೂತ್ಕೊಂಡಿದ್ದೀವಿ, ಡೈರೆಕ್ಟಾಗಿ ಮನೆಗೆ ಹೋಗೋಕ್ಕಾಗಲ್ಲ. ಅಲ್ಲಿಂದ ಬಂದಮೇಲೆ ಕಾಯಿ ಒಡೆದು ಆಮೇಲೆ ಆರತಿ ಎಲ್ಲ ತೊಗೊಂಡು ಬಂದು ದೇವರಿಗೆ ಬೆಳಗ್ಬಿಟ್ಟು ಅದಾದಮೇಲೆ ಮಗಳನ್ನು ಕರ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಇನ್ನು ಹತ್ತತ್ರ ಮನೆ ಹತ್ರನೇ ಬಂದು ನಿಂತಿದ್ದೀವಿ. ಆ ಮನೆ ಒಳಗಡೆ ಹೋಗೋ ಹಾಗಿಲ್ಲ, ನೆದರೆಲ್ಲ ಆಗಿಬಿಡುತ್ತೆ ಇವಳಿಗೆ. ಯಾಕಂದರೆ ತುಂಬ ಹಠ ಮಾಡ್ತಾಯಿದ್ಲು, ತುಂಬ ಅಳ್ತಾಯಿದ್ಲು. ಮತ್ತು ಬಿಸಿಲಿತ್ತಲ್ವ, ಹಾಗಾಗಿ ತುಂಬ ಅಳ್ತಾಯಿದ್ಲು. ಅವಳಿಗೆ ಸ್ವಲ್ಪ ನೆದರು ತೆಗೆದ್ಬಿಟ್ಟು ಶಿಡ್ಗಾಯಿ ಒಡೆದು ಆಮೇಲೆ ಮನೆ ಒಳಗಡೆ ಕರ್ಕೊಳ್ತೀವಿ. ಸೊ ನಮ್ಮ ಮನೆ ಮಗಳು ಫಸ್ಟ್ ಟೈಮ್ ನಮ್ಮ ಮನೆಗೆ ಬರ್ತಾ ಇದ್ದಾಳೆ. ನಮ್ಮ ಫ್ಯಾಮ್ಲಿಗೆ ನ್ಯೂ ಎಂಟ್ರಿ ಅಂತ ಹೇಳ್ಬೋದು. ಸೊ ಹಾಗಾಗಿ ಅರೇಂಜ್ಮೆಂಟ್ಸ್ ನಾವು ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀವಿ. ಬಟ್ ಪರವಾಗಿಲ್ಲ, ಸಿಂಪಲಲ್ಲೇ ಇರೋದರಲ್ಲೇ ಅಡ್ಜಸ್ಟ್ ಮಾಡಿ ಸ್ವಲ್ಪ ಗ್ರ್ಯಾಂಡಾಗಿ ಕಾಣಿಸೋ ಥರ ಮಾಡಿದ್ದೀವಿ. ಯಾಕಂದರೆ ಸಡನ್ನಾಗಿ ಫಿಕ್ಸ್ ಆಗಿರೋದಲ್ವ, ಹಾಗಾಗಿ ಮೊದಲೇ ಪ್ರಿಪ್ರೇಷನ್ ಏನೂ ಇರಲಿಲ್ಲ. ಸೊ ನಾವು ಬರುವಾಗಲೇ ಕೆಲವೊಂದು ಹೂಗಳನ್ನು ತೊಗೊಂಡು ಬಂದು ಕೊಟ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿದ್ವಿ. ಬರೋಷ್ಟೊತ್ತಿಗೆ ಅವ್ರು ಈ ಥರ ಅರೇಂಜ್ಮೆಂಟ್ ಮಾಡಿದ್ದಾರೆ. ಸೊ ಇದು ಎಂಟ್ರೆನ್ಸ್ ಈ ಥರ ಮಾಡಿದ್ದೀವಿ. ಫಸ್ಟಿಗೆ ದೇವ್ರ ನಮಸ್ಕಾರ ಮಾಡಬೇಕಲ್ವ, ಹಾಗಾಗಿ ನಾವಿಲ್ಲೇ ವೈಟ್ ಕರ್ಚೀಪನ್ನು ಹಾಕಿಬಿಟ್ಟು ವಿತ್ ರಂಗೋಲಿ, ಆಮೇಲೆ ಕಲರ್ಸ್ ಫ್ಲವರ್ಸ್, ರೋಸು, ಸೊ ಈ ಥರ ಎಲ್ಲ ಡೆಕೋರೇಷನ್ ಮಾಡಿದ್ದಾರೆ.
ಸೊ ನಾನು ಇದ್ನಂದರೆ ನಾನು ಕೂಡ ಹಾಕ್ತಾಯಿದ್ದೆ, ಬಟ್ ಅವಳ ಜೊತೆ ಇದ್ನಲ್ವ, ಹಾಗಾಗಿ ಹಾಕೋಕ್ಕಾಗಿಲ್ಲ. ನಾನು ಬರೋಷ್ಟೊತ್ತಿಗೆ ಎಷ್ಟು ಪ್ರಿಪೇರ್ ಮಾಡ್ಕೊಂಡಿದ್ರು. ಇದು ನಮ್ಮನೆ ಪುಟ್ಟ ಜಗಲಿ ಅಂತ ಹೇಳ್ಬೋದು. ಇದ್ದಿದ್ರಲ್ಲೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನೇನಿಲ್ಲ, ನಮ್ಮ ಮಗಳನ್ನು ನಮ್ಮ ಮನೆಗೆ ಕರ್ಕೋತಾ ಇದ್ದೀವಿ. ಸೊ ಈಗ ಒಂದು ತೆಂಗಿನಕಾಯಿ ಕೂಡ ಒಡೆದ್ಬಿಟ್ವಿ. ಅದು ಫಸ್ಟ್ ಟೈಮ್ ಅದು ಸರಿಯಾಗಿ ಬೀಳಲಿಲ್ಲ, ಹಾಗಾಗಿ ಅದು ಒಡಿಲಿಲ್ಲ. ಮತ್ತೆ ಅದನ್ನು ತೊಗೊಂಡು ಬಂದು ಕಲ್ಲಿಗೆ ತಾಕೋ ಥರ ಒಡೆದ್ರು. ಅದಾದಮೇಲೆ ಅದು ಸಿಡೀತು, ಅಂದರೆ ಪುಡಿ ಪುಡಿ ಆಯಿತು. ಸೊ ಈಗ ಫಸ್ಟ್ ಟೈಮ್ ಬರ್ತಾ ಇದ್ದಾಳೆ. Welcome to my home. So ಇವತ್ತಿನಿಂದನೇ ನಮ್ಮ ಮನೆ ಮಗಳ ಲೈಫ್ ಜರ್ನಿ ಸ್ಟಾರ್ಟೆಡ್. ಅವಳಂತೂ ತುಂಬ ಹಠ ಮಾಡ್ತಾಯಿದ್ಲು, because ಅವಳಿಗೆ ಹಾಕಿರೋ ಫ್ರಾಕ್ ಇರಿಟೇಡೋ ಗೊತ್ತಿಲ್ಲ, ಬಿಸಿಲು ಅಥವಾ ಇದೆಲ್ಲ ಅವಳನ್ನು ನೋಡಿ ಎಲ್ಲರೂ ನೆದರು ಬಿಟ್ಟಿರೋದು, ಈ ಥರ ಎಲ್ಲ ಸೇರ್ಕೊಂಬಿಟ್ಟು ತುಂಬ ಅಂದರೆ ತುಂಬ ಅಳ್ತಾಯಿದ್ಲು. ಅವಳನ್ನು ಸಮಾಧಾನ ಮಾಡಿಸ್ಕೊಂಡು ಆಮೇಲೆ ಏನೇನೋ ಆ್ಯಕ್ಟಿವಿಟೀಸ್ ಮಾಡಿಸಿ ಸೊ ಮನೆಗೆ ಕರ್ಕೊಂಡು ಬರ್ತಾಯಿದ್ದೀವಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಗೊಂಬೆ ಗೊಂಬೆ ಥರ ಕಾಣ್ತಾ ಇದ್ದಾಳೆ. ಸೊ ಅವಳಿಗೆ ಆರತಿ ಕೂಡ ತೆಗೆದ್ಬಿಟ್ಟು ಇನ್ನೇನಿಲ್ಲ, ಒಳಗಡೆ ಎಂಟ್ರಿ ಮಾಡಿಸ್ಬೇಕು. ನೋಡಿ ಅಳ್ತಾ ಇದ್ದಾಳೆ ಸಿಕ್ಕಾಪಟ್ಟೆ. ಮಕ್ಕಳಿಗೆ ಈ ಥರ ಆಗೋದು ಸ್ವಲ್ಪ ಸಹಜನೇ. ಸೊ ಅವಳು ಎಂಟ್ರಿ ಬರ್ತಾ ಇದ್ದಾಳೆ ಈಗ ಒಳಗಡೆ. ಸಾಕ್ಸ್ ಎಲ್ಲ ಹಾಕಿದ್ದೀವಿ, ಅದನ್ನೆಲ್ಲ ಬಿಚ್ಚಬೇಕು. ಹಾಕೋದು ಬಿಚ್ಚೋದು ತುಂಬ ಇರಿಟೇಡು. ಅವಳಂತೂ ಎಷ್ಟು ಅಳ್ತಾ ಇದ್ಲಂದರೆ ಕಾಲು ಕೂಡ ಕೊಡ್ತಾ ಇರಲಿಲ್ಲ. ಇದನ್ನೆಲ್ಲ ಮಾಡೋದು ಒಂದು ಸ್ವೀಟ್ ಮೆಮೊರೀಸ್, ಯಾವಾಗಲಾದರೂ ಕೂತ್ಕೊಂಡು ನೋಡ್ಬೋದು ಆಮೇಲೆ. ಸೊ ಇದನ್ನೆಲ್ಲ ಎಂಜಾಯ್ಮೆಂಟ್ ಡೇ ಅಲ್ವಾ, ಹಾಗಾಗಿ ಅದು ಎಂಟ್ರಿ ಆದಮೇಲೆ ಸೊ ಒಳಗಡೆ ಫಸ್ಟ್ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಮನೆಯಲ್ಲಿರುವಂಥ ದೇವ್ರ ದರ್ಶನನ ಮಾಡ್ಕೋಬೇಕು. ಇನ್ನು ಅವಳು ಕೂಡ ದರ್ಶನ ಮಾಡಿಕೊಂಡು ಸ್ವಲ್ಪ ಹೊತ್ತು ಮಲಗಿಸ್ಬಿಟ್ವಿ. ತುಂಬ ಹಠ ಮಾಡ್ತಾಯಿದ್ಲಲ್ವ, ಅಲ್ಲಿಂದ ಬರೋ ತನಕನೂ ಕೂಡ ತುಂಬ ಅಳ್ತಾಯಿದ್ಲು. ಇನ್ನು ಹೊರಗಡೆ ಕೂತ್ಕೊಂಡು ನಾವು ಬಲೂನ್ ಊದಿ ಡೆಕೋರೇಷನ್ಗೆ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀವಿ. ನನಗೂ ಕೂಡ ಒಂದು 2-3 ಬಲೂನ್ ಕೊಟ್ಟಿದ್ದರು, ಊದೋಕ್ಕೆ ಆಗ್ತಾ ಇರಲಿಲ್ಲ. ಸೊ ತುಂಬ ಫ್ರೆಶ್ ಮಾಡಿ ಊದ್ತಾ ಇದ್ದೀನಿ, ಆದರೂ ಕೂಡ ಆಗ್ತಾ ಇರಲಿಲ್ಲ. ಹಾಗಾಗಿ ನೀವು ಊದ್ಕೊಡಿ, ನಾನು ಕಟ್ತೀನಿ, ಡೆಕೋರೇಷನ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ಡೆಕೋರೇಷನ್ ಮಾಡ್ತಾಯಿದ್ದೀನಿ. ಇನ್ನು ಮೊದಲೇ ಪ್ರಿಪ್ರೇಷನ್ ಇತ್ತು ಅಂದರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡ್ಬೋದಾಗಿತ್ತು. ಬಟ್ ಅರ್ಜೆಂಟಲ್ಲಿ ಇರೋದ್ರಿಂದ ಇದ್ದಿದ್ದರಲ್ಲೇ ಚೆನ್ನಾಗಿ ಮಾಡೋಣ, ಏನೂ ಪರವಾಗಿಲ್ಲ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀವಿ. ಇನ್ನು ನಮ್ಮ ಮೈದುನಗಂತೂ ಈ ಥರ ಡೆಕೋರೇಷನ್ ಆಗಿರ್ಬೋದು, ಏನೋ ಅದರ್ ಆ್ಯಕ್ಟಿವಿಟೀಸ್ ಅಂದರೆ ಮಕ್ಕಳಿಗೋಸ್ಕರ ಏನಾದರೂ ಮಾಡೋದಾಗಿರ್ಬೋದು, ಇದನ್ನೇನು ಇಷ್ಟ ಆಗೋದಿಲ್ಲ. ತುಂಬ ಅವನು ಒಂಥರ ಬ್ರಾಡೆಡೇ, ಬಟ್ ಒಂಥರ ಅವನಿಗೆ ಈ ಥರ ಕೆಲವೊಬ್ರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಇಷ್ಟ ಆಗೋದಿಲ್ಲ. ಸೊ ಅವನು ಏನು ಮಾಡ್ತೀರ ಮಾಡಿರಿ, ಇದೊಂದು ಚಾನ್ಸ್ ಇದೆ ಅಂತ ಹೇಳಿಬಿಟ್ಟಿದ್ದ. ಹಾಗಾಗಿ ನಾವೆಲ್ಲರೂ ಸೇರಿ ಡೆಕೋರೇಷನ್ ಮಾಡಿ ಅವಳ ಮಗಳನ್ನು ನಾವು ಚೆನ್ನಾಗಿ ಕಾಣಿಸೋ ಥರ ಮಾಡ್ತಾಯಿದ್ದೀವಿ. ಇನ್ನು ತೊಟ್ಲಿಗೆಲ್ಲ ಬಲೂನ್ಸ್ ಎಲ್ಲ ಕಟ್ಬಿಟ್ವಿ, ಇಲ್ಲೆಲ್ಲ ಕೂತ್ಕೊಂಡಿದ್ದಾರೆ. ಇನ್ನೊಂದು ಏನಂತಂದರೆ, ಮೊದಲೇ ಪ್ರಿಪ್ರೇಷನ್ ಇತ್ತು ಅಂದರೆ ಕೆಲವೊಂದು ಕಲರ್ಸ್ಗಳನ್ನು ನಾವು ಸೇಮ್ ಆಗಿ ಮಾಡಿಬಿಟ್ಟು ಒಂದು ಡಿಸೈನ್ ಆಗಿ ಮಾಡ್ಬೋದಾಗಿತ್ತು. ಬಟ್ ಕಲರ್ಸ್ಗಳು ಮಿಕ್ಸ್ ಕೂಡ ತಂದಿಲ್ಲ, ಬಟ್ ಒಂದೇ ಕಲರ್ ಟೂ ಕಲರ್ ಮಾತ್ರ ತೊಗೊಂಡು ಬಂದಿಲ್ಲ. ಸ್ವಲ್ಪ ಕಲರ್ಗಳ ವೇರಿಯೇಷನ್ ಇರೋದ್ರಿಂದ ಸ್ವಲ್ಪ ನಮಗೆ ಏನಾದರೂ ಒಂದು ಡೆಕೋರೇಷನ್ ಮಾಡಬೇಕು ಅಂತಂದರೆ ಸ್ವಲ್ಪ ಏನಂದರೆ ಗಿಜಿಬಿಜಿ ಅಂತ ಅನ್ನಿಸ್ತಾಯಿತ್ತು. ಸೊ ಆದರೂ ಕೂಡ ಪರವಾಗಿಲ್ಲ. ಇನ್ನು ಅವಳು ಬೇರೆ ಹಠ ಮಾಡ್ತಾಯಿದ್ಲು, ಇನ್ನು ಬೇಗ ಬೇಗ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀವಿ. ಬಿಸಿಲು ಬೇರೆ ಸಿಕ್ಕಾಪಟ್ಟೆ ಇತ್ತು, ಹಾಗಾಗಿ ಸೊ ಇಲ್ಲಿ ಊಟ ಕೂತ್ಕೊಂಡಿದ್ದಾರೆ. ಇನ್ನೇನಿಲ್ಲ, ದಂಡಿ ಕೂಡ ಕಟ್ಟಿ ಅದಾದಮೇಲೆ ಇಬ್ಬರನ್ನ ಊಟ ಮಾಡಿಸಿ ತೊಟ್ಲು ಪೂಜೆ ಮಾಡಿ ಸೊ ಆಮೇಲೆ ಹೆಸರಿಟ್ಬಿಟ್ವಿ ಅಂದರೆ ಇನ್ನು ನೆಕ್ಸ್ಟ್ ಎಲ್ಲರೂ ಊಟ ಮುಗಿಸ್ಕೊಳ್ಳೋದು ಈ ಥರ ಮಾಡ್ತಾ ಇರ್ತಾರೆ. ಇಲ್ಲಿ ಅರೇಂಜ್ಮೆಂಟ್ಸ್ ಕೂಡ ಆಗಿಬಿಟ್ಟಿದೆ. ಅಡುಗೆ ಕೂಡ ಅಂತೂ ರೆಡಿ ಆಗಿದೆ. ನಾನು ಹೋಗಿ ಬರೋಷ್ಟೊತ್ತಿಗೆ ಅಡುಗೆ ಕೂಡ ರೆಡಿ ಮಾಡಿ ಒಂದು ಕಡೆ ಇಟ್ಬಿಟ್ಟಿದ್ರು. ಅಡುಗೆ ಟೆನ್ಷನ್ನೇ ಇರಲಿಲ್ಲ. ಇನ್ನು ನಾವು ಹೋಗಿರೋದು 11 ಆಗಿತ್ತಂತ ಅನಿಸುತ್ತೆ ಮೋಸ್ಟ್ಲಿ. ಸ್ವಲ್ಪ ಲೇಟ್ ಮಾಡೇ ಹೋಗಿದ್ದೀವಿ. ಬಟ್ ರಿಟರ್ನ್ ಬರಬೇಕಾದ್ರೆ 2:30 3:30 ಏನೋ ಆಗ್ತಾಯಿತ್ತು. ಬಿಸಿಲಿತ್ತಲ್ವ, ಹಾಗಾಗಿ ಬೇಗ ಬೇಗ ಮಾಡ್ಕೊಳ್ಳೋಣ. ಇನ್ನು ಕೆಲವೊಬ್ಬರು ಊರಿಗೆ ಹೋಗೋರು ಇರ್ತಾರೆ, ಅಲ್ಲೇ ಸ್ಟೇ ಮಾಡೋರು ಇರ್ತಾರೆ. ಆಮೇಲೆ ಅಡುಗೆ ಮಾಡಿರ್ತೀವಿ, ಇನ್ನು ಕೆಲವೊಂದಷ್ಟು ಜನರಿಗೆ ಕರ್ಕೊಂಬಂದು ಊಟ ಮಾಡಿಸೋದಿರುತ್ತೆ. ಸೊ ಇಷ್ಟೆಲ್ಲ ಇರೋದ್ರಿಂದ ಬೇಗ ಬೇಗ ಮಾಡಿಸ್ಕೊಂಡ್ವಿ ಅಂದರೆ ಇನ್ನು ಕತ್ಲಾಗೋದಕ್ಕಿಂತ ಮುಂಚೆ ಎಲ್ಲರೂ ಊಟ ಮುಗಿಸ್ಕೊಂಡು ಅವ್ರವ್ರ ಕೆಲಸಕ್ಕೆ ಹೋಗ್ಬೋದು ಅಲ್ವಾ. ಸೊ ಹಾಗಾಗಿ ನಾವು ಮಧ್ಯಾಹ್ನ ಅಂದರೆ 3:30 ಮೇಲ್ಗಡೆನೇ ಮಾಡ್ತಾಯಿದ್ದೀವಿ. ಸೊ ಇದಿಷ್ಟ ಆಗಿಬಿಡ್ತು ಅಂದರೆ ನಮ್ಮದು ಎಲ್ಲ ಕೆಲಸ ಕೂಡ ಫಿನಿಶ್ ಆಗಿಬಿಡುತ್ತೆ. ಇನ್ನು ನಾನು ಕೂಡ ಊರಿಗೆ ಹೋಗಬೇಕು ಅಂತ ಅಂದ್ಕೊಂಡು ಸೊ ಅದಕ್ಕಾಗಿ ಬೇಗ ಬೇಗ ಮುಗಿಸ್ಕೋತಾ ಇದ್ದೀವಿ. ನಮ್ಮ ಕಡೆ ತೊಟ್ಲು ಫಂಕ್ಷನ್ ಅಂದರೆ ಈ ಥರ ಮಾಡ್ತಾರೆ. ಮಾಡೋರು ತುಂಬ ಗ್ರ್ಯಾಂಡಾಗಿ ಕೂಡ ಮಾಡ್ತಾರೆ, ಸಿಂಪಲಾಗಿ ಕೂಡ ಮಾಡ್ತಾರೆ. ಇನ್ನು ತೊಟ್ಲು ಕೆಳಗಡೆ ಊಟ ಮಾಡೋರು ತಾಯಿ ಊಟ ಮಾಡಬೇಕು. ಅವ್ರ ಜೊತೆ ಯಾರಿಗೆ ಮಕ್ಕಳಾಗಲ್ಲ ಅಲ್ವಾ, ಅಂದರೆ ಇನ್ನೂ ಆಗಿರಲ್ಲ, ಮುಂದೆ ಫ್ಯೂಚರಲ್ಲಿ ಬೇಗ ಆಗಬೇಕು ಅಂತ ಅಂದ್ಕೊಂಡಿರ್ತಾರಲ್ವ, ಅಂಥವರಿಗೆ ಊಟ ಮಾಡಿಸ್ತಾರೆ. ಸೊ ಅವರಿಂದ ಆದ್ರೂ ಇವರಿಗೆ ಒಳ್ಳೇದಾಗಲಿ ಅಂತ ಅಂದ್ಕೊಂಡು ಈ ಶಾಸ್ತ್ರನ ಮಾಡ್ತಾರೆ. ಸೊ ನಮ್ಮ ಕಡೆ ಈ ಥರ ಮಾಡ್ತಾರೆ, ನಿಮ್ಮ ಕಡೆ ಯಾವ ರೀತಿ ಮಾಡ್ತಾರೆ, ಇನ್ನೂ ಸ್ಪೆಷಲ್ ಮಾಡ್ತಾರಾ ಅಥವಾ ಏನಾದರೂ ಚೇಂಜಸ್ ಕೂಡ ಮಾಡ್ತಾರಾ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಇನ್ನು ಇವ್ರದ್ದು ಊಟ ಅಂತೂ ಮುಗೀತಲ್ವ, ಇನ್ನೇನಿಲ್ಲ. ಅವಳಿಗೆ ಹೆಸರಿಡ್ತಾರೆ. ತುಂಬ ಆಟ ಮಾಡ್ತಾಯಿದ್ಲು, ಅವಳನ್ನು ಹಿಡಿಯೋಕ್ಕೆ ಆಗ್ತಾ ಇರಲಿಲ್ಲ. ಯಾಕಂದರೆ ತುಂಬ ಸೆಕೆ, ಬಟ್ಟೆ ಇಷ್ಟೆಲ್ಲ ಇರುತ್ತಲ್ವ. ಸೊ ಹಾಗಾಗಿ ಊಟ ಮುಗಿಸ್ಕೊಂಡು ಅದಾದಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ಫ್ರೆಂಡ್ಸ್, ಈಗ ತಾನೇ ಜಸ್ಟ್ ಮನೆಗೆ ಬಂದೆ. ಸೊ ಅಲ್ಲಿಂದ ಬಂದು ಡ್ರೆಸ್ ಚೇಂಜ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಇಲ್ಲಿ ಕೂತ್ಕೊಂಡಿದ್ದೀನಿ. ಸೊ ಅಮ್ಮು ಅಪ್ಪು ಕೂಡ ಈಗ ತಾನೇ ಜಸ್ಟ್ ಊಟ ಮುಗಿಸ್ಕೊಂಡು ಇನ್ನು ಮೇಲ್ಗಡೆ ಮಲ್ಕೊಳಕ್ಕೆ ಹೋಗಿದ್ದಾರೆ. ಸೊ ನಾನು ಹೊರಗಡೆ ವಾಕ್ ಹೋಗ್ತಾ ಇದ್ದೆ ಡೈಲಿ. ಸೊ ಇವತ್ತು ಹೋಗ್ತಾ ಇಲ್ಲ, ಯಾಕಂದರೆ ಕಾಲು ತುಂಬ ನೋಯ್ತಾ ಇದೆ. ಯಾಕಂದರೆ ಜಾಸ್ತಿ ಇವತ್ತು ಸಿಕ್ಕಾಪಟ್ಟೆ ತಿರುಗಾಡಿದ್ದೀನಿ, ಹಾಗಾಗಿ ಪಾದ ಉರಿತಾ ಇದೆ. ಈ ಬೇಸಿಗೆ ಕಾಲ ಅಲ್ವಾ, ಸೊ ಹಾಗಾಗಿ ಸೊ ಪಾದ ಅನ್ನೋದು ಸ್ವಲ್ಪ ಹೀಟ್ ಜಾಸ್ತಿ ಆಯಿತು ಅಂತಂದರೆ ಸೊ ಸ್ವಲ್ಪ ಉರಿಯುತ್ತೆ. ಹಾಗಾಗಿ ಸ್ವಲ್ಪ ಅಂದರೆ ಐಸ್ ನೀರು ಇಟ್ಕೊಂಡು ಕಾಲು ಕೋಲ್ಡ್ ಮಾಡ್ಕೊಂಡಿದ್ದೀನಿ. ಸೊ ಹಾಗಾಗಿ ಕೋಲ್ಡ್ ಮಾಡಿಕೊಂಡು ಹೀಗೆ ಕುತ್ಕೊಂಡಿದ್ದೀನಿ ಅಷ್ಟೇ. ಹಾಗೆ ಅಲ್ಲಿ ಎಲ್ಲರೂ ಊಟ ಮುಗಿಸ್ಕೊಂಡು ಮಾತಾಡಿಕೊಂಡು ಕೂತ್ಕೊಂಡಿದ್ವಿ. ಫಂಕ್ಷನ್ ಆದಮೇಲೆ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಸೊ ಊಟ ಅಂತೂ ತುಂಬಾ ಚೆನ್ನಾಗಿತ್ತು, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಊಟಕ್ಕೆ ಏನು ಮಾಡಿದ್ರು ಅಂತಂದರೆ ಚಪಾತಿ, ಬದನೆಕಾಯಿ ಪಲ್ಯ, ಆಮೇಲೆ ಪುಂಡಿ ಪಲ್ಯ, ಅನ್ನ, ಸಾರು. ಸೊ ಅದರ್ then ಮತ್ತು ಸ್ವೀಟ್ ಅಂತ ಬಂದರೆ ಬೂಂದೆ ಮಾಡಿದರು. ಇನ್ನು ಕೆಲವು ಒಂದಿಷ್ಟು ಜನ ಊಟ ಮಾಡಲ್ಲ, ಕೆಲವೊಬ್ಬರು ದೇವರು ಜಾಸ್ತಿ ಪಾಲಿಸೋರು, ಅಂಥವ್ರಿಗೆ ಸಪ್ರೇಟಾಗಿ ಮಾಡಿದರು. ಚಿತ್ರಾನ್ನ ಮತ್ತು ಜಿಲೇಬಿ ಮಾಡಿದರು. ಸೊ ಅವರು ಕೂಡ ಊಟ ಮುಗಿಸ್ಕೊಂಡು ಮನೆಗೆ ಹೋದರು. ನಾವು ಕೂಡ ಊಟ ಮುಗಿಸ್ಕೊಂಡು ಇಷ್ಟೊತ್ತನ ಆಯಿತು. ನಾವು ಅಲ್ಲಿಂದ ಬಿಟ್ಟಿರೋದು 7:30. 7:30 ಅಷ್ಟೊತ್ತಿಗೆ ಎಲ್ರಿಗೂ ಊಟ ಕೊಟ್ಟು ಊಟ ಮುಗಿಸ್ಕೊಂಡು ಅದಾದಮೇಲೆ ನಾವು ಕೂಡ ಊಟ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಸೊ ಮನೆಗೆ ಬಂದ ಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ <laughs> ಮಾಡ್ತಾಯಿದ್ದೀನಿ. ಡೈಲಿ ವಾಕ್ ಮಾಡ್ತಾಯಿದ್ದೆ, ಸೊ ಇವಾಗೇನು ಮಾಡ್ತಾಯಿಲ್ಲ. ಸೊ ಹಾಗಾಗಿ ಇವತ್ತಿನ ಬ್ಲಾಗು ನಾನು ಇಲ್ಲಿಗೆ ಎಂಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ I hope ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿಯಾದಂತಹ ಹೊಸ ಬ್ಲಾಗೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.